Good morning friends. ಇವತ್ತು ಕೂಡ ನಾವು ಇಂಗ್ಲೀಷಲ್ಲಿ ಇರುವ ಹೊಸ ಹೊಸ ವರ್ಬ್ಸು, ಅವುಗಳ present tense, past tense ಮತ್ತು ಪಾಸ್ಟು ಪಾರ್ಟಿಸಿಪಲ್ನ ತಿಳಿಯೋಣ. ನಿಮಗೆ present tense, past tense, past participle ಗೊತ್ತಿದ್ರೆ ಇಂಗ್ಲೀಷಲ್ಲಿರುವ ಯಾವುದೇ ಪುಸ್ತಕ ಅಥವಾ ಯಾವುದೇ ಮೂವಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಅಂದರೆ ನಿಮಗೆ ವರ್ಬ್ಸ್ನ present tense, past tense, past participle ಗೊತ್ತಿರಲೇಬೇಕಾಗತ್ತೆ ಅಂತ ಹೇಳ್ತಾ, ಈ ಹೊತ್ತಿನ ಮೊದಲನೇ ವರ್ಬು ಚೇಂಜ್ ಅಂದರೆ ಅರ್ಥ ಬದಲಾವಣೆ ಆಗುತ್ತೆ. ಬದಲಾವಣೆ ಅನ್ನೋದು present tense. ಇದರ past tense ಹೇಳ್ಬೇಕಾದ್ರೆ ಚೇಂಜ್ ಚೇಂಜರ್ ಅಂದರೆ ಬದಲಾವಣೆ ಮಾಡುವುದು ಅಂತ ಅರ್ಥ ಆಗುತ್ತೆ. ಚೇಂಜು ಎನ್ನುವ ವರ್ಬ್ನ ಪಾಸ್ಟ್ ಪಾರ್ಟಿಸಿಪಲ್ಲು ಹೇಳ್ಬೇಕಾದ್ರೆ ಚೇಂಜ್ಡ್ ಅನ್ಬೇಕು. ಚೇಂಜ್ ಅಂದರೆ ಬದಲಾವಣೆ ಮಾಡಲ್ಪಟ್ಟಿತು ಆಗುತ್ತೆ, ಬದಲಾವಣೆ ಮಾಡಲ್ಪಟ್ಟಿತು ಅಂತಾಗುತ್ತೆ. Next verb is that charge ಅಂದರೆ ಆರೋಪ ಮಾಡುವುದು ಅಂತಾಗುತ್ತೆ. ಇದು present tense ಇದೆ. past tense ಹೇಳ್ಬೇಕಾದ್ರೆ ಚಾರ್ಜ್ಡ್ ಅಂದರೆ ಆರೋಪಿಸಿದ ಅಂತಾಗುತ್ತೆ. ಇಲ್ಲಿ ಆರೋಪ ಮಾಡಿದನು ಅನ್ಬೋದು, ಅಥವಾ ಆರೋಪ ಮಾಡಿದ ಅನ್ಬೋದು, ಆರೋಪ ಮಾಡಿತು ಅಂತ ಹೇಳ್ಬೋದು, ಅಥವಾ ಆರೋಪ ಮಾಡಿದರು ಅಂತ ಹೇಳೋಕ್ಕಾಗುತ್ತೆ, ಅಥವಾ ಆರೋಪಿಸಿದರು ಅಂತ ಹೇಳೋಕ್ಕಾಗುತ್ತೆ. ಇಲ್ಲಿ ನೀವು ಇನ್ನೊಮ್ಮೆ ನೋಡ್ಕೊಳ್ಳಿ, ಚಾರ್ಜು ಅಂದರೆ present tense, ಚಾರ್ಜರು ಅಂದರೆ past tense, past participle ಕೂಡ ಚಾರ್ಜ್ ಇದೆ. ಚಾರ್ಜ್ ಅಂದರೆ ಆರೋಪ ಮಾಡಲ್ಪಟ್ಟಿದ್ದಾಗುತ್ತೆ. ನೆಕ್ಸ್ಟು ವರ್ಬ್ ನೋಡ್ಕೊಳ್ಳಿ, ಚಾಟ್ ಅಂದರೆ ಹರಟೆ ಅಂತಾಗುತ್ತೆ. ಇದು present tense ಇದೆ. past tense ಹೇಳ್ಬೇಕಾದ್ರೆ ಚಾಟೆಡ್ ಅನ್ಬೇಕು, ಹರಟಿದ್ರು ಅಂತಾಗುತ್ತೆ. ಹರಟಿದರು ಅನ್ಬೋದು, ಅಥವಾ ಹರಟಿದನು ಅನ್ಬೋದು, ಅಥವಾ ಹರಟಿದಳು ಅನ್ಬೋದು, ಅಥವಾ ಹರಟಿತು ಅಂತ ಹೇಳೋಕ್ಕಾಗುತ್ತೆ, ಅಥವಾ ಹರಟಿದ್ರು ಅಂತ ಹೇಳೋಕ್ಕಾಗುತ್ತೆ. ಅದನ್ನೇ past participle ಹೇಳ್ಬೇಕಾದ್ರೆ ಚಾಟೆಡ್ ಅನ್ಬೇಕು. ಚಾಟೆಡ್ ಅಂದರೆ ಹರಟೆ ಮಾಡಲ್ಪಟ್ಟಿತು ಅಂತಾಗುತ್ತೆ. ಇದು ಪಾಸ್ಟ್ ಪಾರ್ಟಿಸಿಪಲಲ್ಲಿ ಇದೆ, ನೋಡ್ಕೊಳ್ಳಿ. Next verb is that cheer ಅಂದರೆ ಹುರಿದುಂಬಿಸುವುದಾಗುತ್ತೆ. ಇದು present tense ಇದೆ. past tense ಹೇಳ್ಬೇಕಾದ್ರೆ ಚಿಯರ್ಡ್ ಅನ್ಬೇಕು. ಚಿಯರ್ಡ್ ಅಂದರೆ ಹುರಿದುಂಬಿಸಿದರು ಅಂತಾಗುತ್ತೆ. ಇಲ್ಲಿ ನೀವು ಹುರಿದುಂಬಿಸಿದರು ಅನ್ಬೋದು, ಅಥವಾ ಹುರಿದುಂಬಿಸಿದರು ಅನ್ಬೋದು, ಅಥವಾ ಹುರಿದುಂಬಿಸಿದರು ಅನ್ಬೋದು, ಅಥವಾ ಹುರಿದುಂಬಿಸಿದರು ಅಂತ ಹೇಳೋಕ್ಕಾಗುತ್ತೆ. ಇದರ past participle ಹೇಳ್ಬೇಕಾದ್ರೆ ಚಿಯರ್ಡ್ ಅನ್ಬೇಕು. ಚಿಯರ್ಡ್ ಅಂದರೆ ಹುರಿದುಂಬ ಹುರಿದುಂಬಿಸಲ್ಪಟ್ಟಿತು ಅಂತಾಗುತ್ತೆ. ನೆಕ್ಸ್ಟು ವರ್ಬು ಚಿವ್. ಚಿವ್ ಅಂದರೆ ಅಗಿಯುವುದು ಅಂತಾಗುತ್ತೆ. ಅಗಿಯುವುದು ಎನ್ನುವುದು present tense ಇದೆ. past tense ಹೇಳ್ಬೇಕಾದ್ರೆ ಚಿವುಡು ಅನ್ಬೇಕು. ಚಿವುಡು ಅಂದರೆ ತೆಗೆಯಲಾಗಿದೆ ಅಂತಾಗುತ್ತೆ. ಇದರ past participle ಕೂಡ ಚೀವ್ಡ್ ಚೀವ್ಡ್ ಅನ್ಬೇಕು, ಅಂದರೆ ಕನ್ನಡದಲ್ಲಿ ಅಗೆಯಲ್ಪಟ್ಟಿತ್ತು ಅಂತಾಗುತ್ತೆ. Next verb is that choose ಅಂದರೆ ಆಯ್ಕೆ ಮಾಡುವುದಂತಾಗುತ್ತೆ. ಇದು present tense ಇದೆ. past tense ಹೇಳ್ಬೇಕಾದ್ರೆ ಚೋಸ್ ಅನ್ಬೇಕು, ಅಂದರೆ ಕನ್ನಡದಲ್ಲಿ ಅರ್ಥ ಆಯ್ಕೆ ಮಾಡಿದ್ರು ಅನ್ಬೇಕು. ಇದರ ಅರ್ಥ ಇಲ್ಲಿ ನೀವು ಬೇಕಿದ್ರೆ ಆಯ್ಕೆ ಮಾಡಿದ್ರು ಅನ್ಬೋದು, ಅಥವಾ ಆಯ್ಕೆ ಮಾಡಿದ್ರು ಅನ್ಬೋದು, ಅಥವಾ ಆಯ್ಕೆ ಮಾಡಿತ್ತು ಅನ್ಬೋದು, ಅಥವಾ ಆಯ್ಕೆ ಮಾಡಿದ್ರು ಅಂತಕ್ಕಾಗುತ್ತೆ. ಚೂಸು ಎನ್ನುವ ವರ್ಬನ past participle ಹೇಳ್ಬೇಕಾದ್ರೆ ಚೋಸನ್ ಅಂದರೆ ಆಯ್ಕೆ ಮಾಡಲ್ಪಟ್ಟಿದ್ದಾಗುತ್ತೆ. ನೆಕ್ಸ್ಟು ವರ್ಬ್ ನೋಡ್ಕೊಳ್ಳಿ, ಕ್ಲ್ಯಾಪ್ ಅಂದರೆ ಚಪ್ಪಾಳೆ ತಟ್ಟುವುದಾಗುತ್ತೆ. ಇದು present tense ಇದೆ. past tense ಹೇಳ್ಬೇಕಾದ್ರೆ ಕ್ಲ್ಯಾಪ್ಡು ಅಂದರೆ ಅರ್ಥ ಕನ್ನಡದಲ್ಲಿ ಚಪ್ಪಾಳೆ ಮಾಡಿದಂತಾಗುತ್ತೆ. ಇದು past tense ಇದೆ. past participle ಕ್ಯಾಪ್ ಕ್ಲ್ಯಾಪ್ಡ್ ಅನ್ಬೇಕು. ಕ್ಲ್ಯಾಪ್ ಅಂದರೆ ಚಪ್ಪಾಳೆ ತಟ್ಟಲ್ಪಟ್ಟಿದ್ದಾಗುತ್ತೆ. Next verb that clean ಅಂದರೆ ಶುದ್ಧ ಅಥವಾ ಪರಿಶುದ್ಧ. ಇದು present tense ಇದೆ. past tense ಹೇಳ್ಬೇಕಾದ್ರೆ ಕ್ಲೀನ್ಡ್ ಅನ್ಬೇಕು. ಅಂದರೆ ಇಲ್ಲಿ ಅರ್ಥ ಶುದ್ಧಗೊಳಿಸಲಾಗಿದೆ ಅನ್ಬೋದು ಅಥವಾ ಶುದ್ಧಗೊಳಿಸಲಾಗಿದೆ ಅನ್ಬೋದು. ಕ್ಲೀನು ಎನ್ನುವ ವರ್ಬನ past participle ಕ್ಲೀನ್ ಅನ್ಬೇಕು. ಕ್ಲೀನ್ ಅಂದರೆ ಅರ್ಥ ಪರಿಶುದ್ಧಗೊಳಿಸಲ್ಪಟ್ಟಿದ್ದಾಗುತ್ತೆ. ಇದು past participle ಇದೆ ಅಂತ ಹೇಳ್ತಾ ಇದ್ದೀನಿ. Next verb is that clear ಅಂದರೆ ತೆರವುಗೊಳಿಸುವಂತಾಗುತ್ತೆ. ಇಲ್ಲಿ ನೀವು ಇದಕ್ಕೆ present tense ಅಂತ ಹೇಳ್ಬೋದು. ಇದರ ಕ್ಲಿಯರು ಎನ್ನುವ ವರ್ಬಿನ past tense ಹೇಳ್ಬೇಕಾದ್ರೆ ಕ್ಲಿಯರ್ಡ್ ಅಂದರೆ ತೆರವುಗೊಳಿಸಲಾಗಿದೆ ಅಂತಾಗುತ್ತೆ. ಕ್ಲಿಯರು ಎನ್ನುವ ವರ್ಬನ past participle ಹೇಳ್ಬೇಕಾದ್ರೆ ಕ್ಲಿಯರ್ಡ್ ಅಂದರೆ ತೆರವುಗೊಳಿಸಲ್ಪಟ್ಟಿದ್ದಾಗುತ್ತೆ. Next next verb is that climb ಅಥವಾ ಕ್ಲೈಮ್ ಅನ್ಬೋದು ಅಥವಾ ಕ್ಲೈಮ್ ಅನ್ಬೋದು. ಇಲ್ಲಿ ಬಿ ಸೈಲೆಂಟ್ ಆಗುತ್ತೆ ನೋಡ್ಕೊಳ್ಳಿ, ಅಥವಾ ಇದ್ರೂ ಪರವಾಗಿಲ್ಲ ಹೇಳ್ಬೋದು. ಕ್ಲೈಮ್ ಅನ್ಬೋದು ಅಥವಾ ಕ್ಲೈಂಬ್ ಅನ್ಬೋದು. ಅರ್ಥ ಹತ್ತುವುದು ಅಥವಾ ಏರುವುದು ಅಂತಾಗುತ್ತೆ. ಇದು present tense ಇದೆ. past tense ಹೇಳ್ಬೇಕಾದ್ರೆ ಕ್ಲೈಂಬ್ಡ್ ಅನ್ಬೇಕು. ಕ್ಲೈಂಬ್ಡ್ ಅಂದರೆ ಹತ್ತಿಯಾಗಿದೆ ಅಥವಾ ಏರಿಯಾಗಿದೆ ಆಗುತ್ತೆ, ಏರಿಯಾಗಿದೆ ಅಂತ ಹೇಳೋಕ್ಕಾಗುತ್ತೆ. ಇಲ್ಲಿ ನೋಡ್ಕೊಳ್ಳಿ ನೀವು, ಕ್ಲೈಮ್ ಅಂದರೆ ಮರ ಹತ್ತುವುದು ಅಂತಾಗುತ್ತೆ ಅಥವಾ ಮೇಲೆ ಏರುವುದು ಅಂತಾಗುತ್ತೆ. ಇದು present tense ಇದೆ. past tense ಹೇಳಿದೆ. ಕ್ಲೈಂಬ್ಡು ಅಂದರೆ ಮರ ಹತ್ತಿಯಾಗಿದೆ ಅಥವಾ ಏಣಿ ಹತ್ತಿಯಾಗಿದೆ ಅಥವಾ ಮೇಲೆ ಹತ್ತಿಯಾಗಿದೆ ಅಂತ ಹೇಳ್ಬೋದು. past participle climb ಮಾಡಬೇಕು ಅಂದರೆ ಹತ್ತಲ್ ಹತ್ತ ಹತ್ತಲ್ಪಟ್ಟಿತ್ತು ಅಂತಾಗುತ್ತೆ ಅಥವಾ ಏರಲ್ಪಟ್ಟಿತ್ತು ಏರಲ್ಪಟ್ಟಿತ್ತು ಅಂತಾಗುತ್ತೆ. Next verb is that close ಅಂದರೆ ಮುಚ್ಚುವುದು ಅಂತಾಗುತ್ತೆ. ಮುಚ್ಚುವುದು ಎನ್ನುವುದು present tense ಆಗಿದೆ. past tense ಹೇಳ್ಬೇಕಾದ್ರೆ ಕ್ಲೋಸ್ ಅನ್ಬೇಕು, ಅಂದರೆ ಅರ್ಥ ಮುಚ್ಚಿದೆ ಅಂತಾಗುತ್ತೆ. ಮುಚ್ಚು ಅಥವಾ ಕ್ಲೋಸ್ನ ಪ್ರೆಸೆಂಟು ಸಾರಿ ಕ್ಲೋಸು ಎನ್ನುವ ವರ್ಬ್ನ past participle ಹೇಳ್ಬೇಕಾದ್ರೆ ಕ್ಲೋಸ್ಡ್ ಅಂದರೆ ಮುಚ್ಚಲ್ಪಟ್ಟಿತ್ತು ಅಂತಾಗುತ್ತೆ.
Next verb is that coach. Coach ಅಂದರೆ ತರಬೇತಿ ಕೊಡುವಂತಾಗುತ್ತೆ. ತರಬೇತಿ ಕೊಡುವುದು ಎನ್ನುವುದು present tense ಇದೆ. past tense ಹೇಳ್ಬೇಕಾದ್ರೆ ಕೋಚ್ರು ಅಂದರೆ ಅರ್ಥ ತರಬೇತಿ ಕೊಟ್ಟಿದೆ ಅಂತ ಹೇಳ್ಬೋದು. ಇದು ಥರ ಕೋಚು ಎನ್ನುವ ವರ್ಬನ ಪಾಸ್ಟ್ ಪಾರ್ಟಿಸಿಪಲ್ ಹೇಳ್ಬೇಕಾದ್ರೆ ಕೋಚ್ ಅನ್ಬೇಕು. ಕೋಚ್ ಅಂದರೆ ತರಬೇತಿ ಕೊಡಲ್ಪಟ್ಟಿದೆ ಅಂತಾಗುತ್ತೆ. Next verb is that collect. Collect ಅಂದರೆ ಸಂಗ್ರಹಿಸುವುದು ಅಂತಾಗುತ್ತೆ. ಇಲ್ಲಿ ಕನ್ನಡ ತಪ್ಪಾಗಿದೆ, ಸಂಗ್ರಹಿಸುವುದು ಅಂತಾಗುತ್ತೆ. ಇದು present tense ಇದೆ. ಇಲ್ಲಿ ಮೊಬೈಲಲ್ಲಿ ಟೈಪ್ ಮಾಡೋದು ತಪ್ಪಾಗಿದೆ, ಸಂಗ್ರಹ ಅಂತಾಗಿದೆ, ಸಂಗ್ರಹ ಅಲ್ಲ ಸಂಗ್ರಹಿಸುವುದು ಅಂತಾಗುತ್ತೆ. present tense ಇದೆ. past tense ಹೇಳ್ಬೇಕಾದ್ರೆ ಕಲೆಕ್ಟೆಡ್ ಅಂತ ಅನ್ಬೇಕು. ಕಲೆಕ್ಟೆಡ್ ಆದರೆ ಸಂಗ್ರಹಿಸಿದೆ ಅನ್ಬೋದು, ಸಂಗ್ರಹಿಸಿದೆ ಅನ್ನೋಕ್ಕಾಗುತ್ತೆ. ಪಾಸ್ಟು ಪಾರ್ಟಿಸಿಪಲ್ ಹೇಳ್ಬೇಕಾದ್ರೆ ಸಂಗ್ರಹಿಸಿ ಕಲೆಕ್ಟೆಡ್ ಅನ್ಬೇಕು. ಅರ್ಥ ಸಂಗ್ರಹಿಸ ಸಂಗ್ರಹಿಸಲಾಗಿದೆ ಅಂತ ಆಗುತ್ತೆ ಅಥವಾ ಸಂಗ್ರಹಿಸಲ್ಪಟ್ಟಿದ್ದು ಆಗುತ್ತೆ. ಎರಡು ಕರೆಕ್ಟ್ ಇದೆ. Next verb is that colour. Colour ಅಂದರೆ ಬಣ್ಣ ಹಾಕುವುದು. ಇಲ್ಲಿ ಸ್ಪೆಲ್ಲಿಂಗ್ ತಪ್ಪಾಗಿದೆ ನೋಡ್ಕೊಳ್ಳಿ. C O L O U R colour ಅಂದರೆ ಬಣ್ಣ ಹಾಕುವುದು ಅಂತಾಗುತ್ತೆ. ಇದು present tense ಇದೆ. past tense ಹೇಳ್ಬೇಕಾದ್ರೆ ಕಲರ್ಡ್ ಅಂದರೆ ಸ್ಪೆಲ್ಲಿಂಗ್ ಹೇಳ್ತೀನಿ, C O L O U R E D coloured ಅಂದರೆ ಬಣ್ಣ ಹಾಕಿದ್ರು ಅಂತಾಗುತ್ತೆ. ಅಂದರೆ ಇಲ್ಲಿ ನೀವು ಬಣ್ಣ ಹಾಕಿದ್ರು ಅನ್ಬೋದು, ಅಥವಾ ಬಣ್ಣ ಹಾಕಿದ್ರು ಅನ್ಬೋದು, ಅಥವಾ ಬಣ್ಣ ಹಾಕಿದ್ರು ಅನ್ಬೋದು, ಅಥವಾ ಬಣ್ಣ ಹಾಕಿತು ಅಂತ ಹೇಳೋಕ್ಕಾಗುತ್ತೆ. ಕಲರು ಎನ್ನುವ ವರ್ಬನ ಪಾಸ್ಟು ಪಾರ್ಟಿಸಿಪಲ್ ಹೇಳ್ಬೇಕಾದ್ರೆ ಕಲರ್ಡ್. ಕಲರ್ಡ್ ಅಂದರೆ ಬಣ್ಣ ಹಾಕಲ್ಪಟ್ಟಿದ್ದಾಗುತ್ತೆ. ಇಲ್ಲಿ ಸ್ಪೆಲ್ಲಿಂಗ್ ತಪ್ಪಾಗಿದೆ, ಸಾರಿ ಕ್ಷಮಿಸಿ. C O L O U R E D ಆಗುತ್ತೆ. Next verb is that come. Come ಅಂದರೆ ಬನ್ನಿ ಅಥವಾ ಬಾ ಅಂತ ಆಗುತ್ತೆ. ಇದು present tense ಇದೆ. past tense ಹೇಳ್ಬೇಕಾದ್ರೆ ಕೇಮ್. ಕೇಮ್ ಅಂದರೆ ಬಂದರು ಅಂತಾಗುತ್ತೆ. ಇಲ್ಲಿ ನೀವು ಬಂದನು ಅನ್ಬೋದು, ಅಥವಾ ಬಂದಳು ಅನ್ಬೋದು, ಅಥವಾ ಬಂದಿತು ಅನ್ಬೋದು, ಅಥವಾ ಬಂದರು ಅಂತ ಕೂಡ ಅನ್ಲಿಕ್ಕಾಗುತ್ತೆ. ಕಮ್ಮು ಎನ್ನುವ ವರ್ಬನ ಪಾಸ್ಟು ಪಾರ್ಟಿಸಿಪಲ್ ಮತ್ತೆ ಕಮ್ ಅಂತ ಬರುತ್ತೆ. ಕಮ್ ಅಂದರೆ ಕನ್ನಡದಲ್ಲಿ ಬರಲ್ಪಟ್ಟಿತ್ತು ಅಂತಾಗುತ್ತೆ. Next and last verb is that complete. Sorry, I am extreme sorry ಅಂದರೆ ಕ್ಷಮಿಸಿ ಮತ್ತು ಕ್ಷಮಿಸಿ ಕ್ಷಮಿಸಿ ಅಂತ ಹೇಳ್ತೀನಿ. ಸ್ಪೆಲ್ಲಿಂಗ್ ತಪ್ಪಾಗಿದೆ, ಅರ್ಥ ಕೂಡ ತಪ್ಪಾಗಿದೆ, ನನಗೆ ಹೇಳೋಕ್ಕಾಗ್ತಿಲ್ಲ, ಕಷ್ಟ ಆಗ್ತಿದೆ. ಸ್ಪೆಲ್ಲಿಂಗು ನಾನು ಮೊಬೈಲಲ್ಲಿ ಟೈಪ್ ಮಾಡೋದು ತಪ್ಪಾಗಿದೆ, ಅರ್ಥ ಕೂಡ ಬೇರೆ ಆಗಿದೆ, ನಾನು ಹೇಳಲಿಕ್ಕಾಗಲ್ಲ, ತಪ್ಪಾಗಿದೆ, ನಾಳೆ ಹೇಳ್ತೀನಿ. ಮತ್ತು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಸ್ಪೆಲ್ಲಿಂಗು ಹೇಳ್ತೀನಿ ನೋಡಿ, C O M P L E T E ಆಗಬೇಕಿತ್ತು, ತಪ್ಪಾಗಿದೆ, ಅದರಿಂದ ನಾನು ಕಂಟಿನ್ಯೂ ಮಾಡ್ತಾಯಿಲ್ಲ, ಮುಗಿಸ್ತಾ ಇದ್ದೀನಿ. This is what this is what I am going to end today. ಅಂದರೆ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. ಕಮ್ಮು ಅನ್ನುವ ವರ್ಬನ ಕೊನೆಯಲ್ಲಿ ಮುಗಿಸ್ತಾ ಇದ್ದೀನಿ. ನಾಳೆ ಕಂಪ್ಲೀಟು ಹೇಳ್ತೀನಿ ಅಂತ ಹೇಳ್ತಾ ಮತ್ತು ಬೆಳಗ್ಗೆ ಸಿಗೋಣ. ಮತ್ತು ಆಗ ನಾವು ಇಂಗ್ಲೀಷ್ನಲ್ಲಿರುವ ಹೊಸ ಹೊಸ ವರ್ಬ್ಸನ್ನ ತಿಳ್ಕೊಳ್ಳೋಣ ಮತ್ತು ಕಲಿಯೋಣ. ಆದ್ದರಿಂದ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತೀರ. ಕೊನೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಗೆಳೆಯರಿಗೆ ಶೇರ್ ಮಾಡಿ. My last word is thank you very much.